ನಿವೇದಿಸುವಂತಹ ಒಂದು ಪದಾರ್ಥ. ದ್ವಾದಶಿ ದಿವಸ ಬೆಳಿಗ್ಗೆ 4 ಗಂಟೆ ಕ್ರಮ ಹೇಗೆ? ಉಪನಿಷತ್ತು ಹೇಳುತ್ತೆ ಕಾಮ. ಕಾಮ ಅಂದ್ರೆ ಇಚ್ಛಾ. ಕಾಮ ಅನ್ನೋ ಶಬ್ದವನ್ನ ಇವತ್ತಿಗೆ ಬಹಳ ವಿಕಾರ ಮಾಡಿಬಿಟ್ಟಿದ್ದಾರೆ ಇವತ್ತಿನ ಸಾಹಿತಿಗಳೆಲ್ಲರೂ. ಆದರೆ ಕಾಮ ಅನ್ನೋ ಶಬ್ದಕ್ಕೆ ಸಂಸ್ಕೃತ ಭಾಷೆಯಲ್ಲಿ ಇರುವ ಅರ್ಥ ಇಚ್ಛೆ ಅನ್ನೋ ಅರ್ಥ ಇದೆ. ಧರ್ಮ, ಕಾಮ ಅಂದ್ರೆ ಇಚ್ಛೆ. ವ್ಯಕ್ತಿಗೆ ಇಚ್ಛೆನೇ ಇರಲಿಲ್ಲ ಅಂದ್ರೆ ಯಾವುದನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅವನು. ಮನಸ್ಸು ಅಷ್ಟೇ ಅಲ್ಲ, ಮನಸ್ಸಿನ ವೃತ್ತಿಗಳು ಅಂತ ಹೇಳ್ತಾರೆ. ಮನಸ್ಸಿನ ವೃತ್ತಿಗಳು ಇದೆ ಸಾಕಷ್ಟು. ಕಾಮ, ಸಂಕಲ್ಪ. ನಾಲೆಜ್ ಬರಬೇಕು ಅಂದ್ರೆ ಜೀವನಿಗೂ ಮನಸ್ಸಿಗೂ ಸಂಪರ್ಕ ಆಗಬೇಕು, ಮನಸ್ಸಿಗೂ ಇಂದ್ರಿಯಕ್ಕೂ ಜಾಯಿಂಟ್ ಆಗಬೇಕು, ಇಂದ್ರಿಯಕ್ಕೂ ಪದಾರ್ಥಕ್ಕೂ ಜಾಯಿಂಟ್ ಆಗಬೇಕು. ಈ ಮೂರು ಲಿಂಕ್ ಇದ್ರೆ ಮಾತ್ರ ನಾಲೆಜ್ ಜ್ಞಾನ ಆಗಲ್ಲ. ಮನಸ್ಸು, ಜೀವ ಎಲ್ಲ ಸಂಪರ್ಕ ಇದೆ ನೋಡ್ರಿ, ಇಂದ್ರಿಯಕ್ಕೂ ಪದಾರ್ಥಕ್ಕೂ ಎದುರಿಗೆ ಇರುವ ಸಂಪರ್ಕ ಇಲ್ಲ. ಆಮೇಲೆ ಆಚಾರ್ಯರು ಏನು ಉಪನ್ಯಾಸ ಹೇಳಿದ್ರು, ಯಾವ್ದಾದ್ರು ಒಂದು ವಿಷಯ ಹೇಳ್ರಿ ಅಂತ ಕೇಳಿದ್ರೆ ಶಬ್ದ ಕೇಳಿಸಿದೆ, ಗೊತ್ತಿಲ್ಲ, ಯಾಕೆ ಮನಸ್ಸೆಲ್ಲೋ ಹೋಗಿದೆ. ಮನಸ್ಸು ಸಂಪರ್ಕ ಕಳಿಸ್ಕೊಂಡಿತ್ತು ಅಂತ.